ದಿಮಾಕ್ಲಾಡಿ.
ಹಲೋ, ನಮಸ್ಕಾರ. ಹೊಸ ವ್ಲಾಗಿಗೆ ನಿಮ್ಮ ವಿಶ್ವ. So okay,
ವಿಶ್ವನ್ಗೆ
thank you, thank you, thank you. ಈಗ ನಾವು ಮೈಸೂರಿಗೆ ಹೊಂಟಿದೀವಿ. ಈಗ ನಾನು ಎಲ್ಲರನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಇದು ನಮ್ಮ ಅಕ್ಕ ಬೃಂದಕ್ಕ, ಗೊತ್ತಲ್ವಾ?
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
Hello guys, good morning. ಇವತ್ತಿನ ನಮ್ಮ ಪಯಣ
ಗುಡ್ ಮಾರ್ನಿಂಗ್ ಆಗಿಲ್ಲ ಇನ್ನು, ಇವಾಗ 4 ಗಂಟೆ, 4 ಗಂಟೆನಾ?
ನಮಗೂ ಗೊತ್ತಿಲ್ಲ ಯಾವ ಕಡೆ ಹೋಗ್ತಿದೀವಿ ಅಂತ.
ಓ, ನಿನ್ ಟಾರ್ಚ್ ಇಲ್ಲಿ ಬರ್ತಿರೋದು, ನಾನು ಹಿಂದ್ಗಡೆ ಕಾರ್ ಬರ್ತೈತೆ ಅನ್ಕೊಂಡ್ ಸ್ಲೋ ಮಾಡಕತ್ತೀನಿ.
ಓಕೆ, ಮುಂದ್ಗಡೆ ಇಲ್ಲಿರೋದು ಡ್ರೈವರು. ಅವ್ರ ಪಕ್ಕದಲ್ಲಿರೋದು ಇನ್ಸ್ಟ್ರಕ್ಟರ್.
ಡ್ರೈವರ್ ಅಲ್ಲ, ಕಾರ್ ಓನರ್ ಅಂತ ಹೇಳ.
ಡ್ರೈವರ್ ಕನ್ಫ್ಯೂಸ್ ಆಗ್ಬಿಟ್ಟಾರೆ ಗಾಯ್ಸ್. ಸಮ್ ಟೈಮ್ಸ್ ನಾವು ಅವ್ರ ಕೈ ಕೊಟ್ಬಿಟ್ಟಿರ್ತೀವಲ್ಲ.
ನಮ್ಮಪ್ಪ ಹೇಳಿದ್ರು, ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಅಂಡ್ ನೆಕ್ಸ್ಟ್ ಇಲ್ಲಿ ಕುತ್ಕೊಂಡಿರೋದು ನಮ್ಮ ವಿಶ್ವ. ಈ ಕಾರಿನ ಆಕ್ಚುಲ್ ಸೆಟಪ್ ಚೇಂಜ್ ಆಗಿದೆ, ಕನ್ಫ್ಯೂಸ್ ಆಗ್ಬೇಡಿ. Hi hi.
ನೀನು ಇವಾಗ ನೀನ್ ಆ ತರ ಇಂಟ್ರೊಡ್ಯೂಸ್ ಮಾಡಂಗಿಲ್ಲ. ಅವಕ್ಕೂ ಏನೋ ಒಂದ್ ಬೈದಿದ್ದೆ ನೆನಪ್ ಮಾಡ್ಕ.
ದಿಮಾಕ್ಲಾಡಿ.
ನಾನ್ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ
ಲಾಸ್ಟ್ ವ್ಲಾಗ್ ಅಲ್ಲಿ ನೀವು ಕೇಳ್ದಂತ ಒಂದು ವರ್ಡ್ ಅಂಡ್ ಆಕ್ಚುಲ್ ಪರ್ಸನ್ ಇಲ್ಲಿದ್ದಾರೆ. ಅವ್ರ ದಿಮಾಕನ್ ಇಲ್ಲೇ ನೋಡ್ಬೋದು ನೀವು.
ಆ ವರ್ಡ್ ಏನಕ್ಕೆ ಹೇಳ್ತಿದಾರೆ ಅಂತ ಅವ್ರು ಹಾಕ್ ನೋಡ್ರಿ.
ಎಂತ ಗೊತ್ತಾ, ನಾಳೆ ಟ್ರಿಪ್ಪಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಅದ್ರ ಮಧ್ಯದಲ್ಲಿ ಮಲ್ಗೋ ವಿಶ್ವ 10 ನಿಮಿಷ ಅಂದರೆ ಈ ನನ್ನ ಮಗನ ಸೌಂಡು ಕಾರ್ ಇಂಜಿನ್ ಸೌಂಡ್ ಆಗಿದೆ.
ಜುಬ್ರು ತಲಾಕಿ ಬಂದ್ ಸಣ್ಣ ಹುಡುಗಿ ತರ ಮುಂದ್ ಕುತ್ಕೊಂಡಾಳ ನೋಡ್ರಿ ಇವಳು. ಜಾಗ ಎಲ್ಲ ಹಿಂದಕ್ಕೆ ಹೋಗಮ್ಮ, ಟಾಪ್ ಮೇಲೆ ಕುತ್ಕೊಳಮ್ಮ ಅಂತಂದ್ರೆ ಇಲ್ಲ ಇಲ್ಲ, ನಾನ್ ಮುಂದೆ ಕುತ್ಕೋಬೇಕು, ಡ್ರೈವಿಂಗ್ ಮಾಡ್ಬೇಕಂತ ಬಂದಾಳೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಯಾರು ಮಾಡ್ತಾರೆ ಡ್ರೈವಿಂಗ್?
ನಾನು ಮಾಡ್ತೀನಿ ಕೆಳಗೆ.
Stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಾನು ಹೇಳ್ತೀನಿ ತಾಳಮ್ಮಯ್ಯ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ವಿಶ್ವ ಕಾಣಿಸ್ತಿಲ್ಲ. ವಿಶ್ವ, ನೀನು ವಿಶ್ವ ಎಲ್ಲೋ ಇದೆಯಾ? ಹಾ, ಏನೋ ಏನೋ ಮಾಡ್ತೀಯಾ?
ನಮ್ಕೆ ಪಾಪ ಕ್ಲೀನಾಗಿ ಹೊಡಿತಾಳ ಅರ್ಪಿತಾ.
ಎಲ್ಲರೂ ಅರ್ಪಿತನ್ ಡ್ರೈವಿಂಗ್ ಸ್ಕಿಲ್ಸ್ ಬಗ್ಗೆ ತುಂಬಾನೇ ಹೊಗಳ್ತಿದ್ದಾರೆ.
ಅವಳಿಗೆ ಬೈಕೆ ಹೊಡ್ಯಕ್ ಬರಲ್ಲ.
ಒಂದ್ಸತಿ ಟ್ರಯಲ್ ತೋರ್ಸು.
ಅವಳಿ ಬೈಕೆ ಹೊಡ್ಯಕ್ ಬರಲ್ಲ.
ಅವಳಿಗೆ ಸೈಕಲ್ ಓಡ್ಸಕ್ಕೂ ಬರಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋ.
ನಮಗೆಲ್ಲ ತಿಂಡಿ ಸ್ವಲ್ಪ ಜಾಸ್ತಿ ಅನ್ನೋದಕ್ಕೆ ಇದೇ ಪ್ರೂಫು. ನೆಟ್ಟಿಗೆ ಹೈವೇ ಮೇಲೆ ಆರಾಮಾಗಿ ಹೋಗ್ತಾ ಇದ್ವಿ. ಜಸ್ಟ್ because ಒಂದು ಟೋಲ್ ತಪ್ಸೋಣ ಅನ್ನೋ ಕಾರಣಕ್ಕೆ ಸುಹಾಸ್ ಕೆಳಗಡೆ ಇಳಿಸ್ದ ಗಾಡಿನ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವಾಗ ಎಲ್ಲಿಗೆ ಬಂದು ನಿಂತ್ಕೊಂಡೈತೆ ಅಂದ್ರೆ ನೀವೇ ನೋಡಿ ಈಗ. ಇಲ್ಲಿ ನೋಡಿ, ಇಲ್ಲಿ ನೋಡಿ. Waiter, servant.
idli vada dosa Puri, idli vada puri dosa.
Vada sambar, idli vada, ನೀರು ದೋಸೆ, ಪೂರಿ ಬಾಜಿ, ಪಲಾವು, ಬನ್ಸ್.
ಚಿತ್ರಾನ್ನ, ಪಲಾವ್.
ಸರ್, ರಿಪೀಟ್ ಮಾಡಿದನೆ ರಿಪೀಟ್ ಮಾಡ್ತೀರ? ಹೊಸ ಮನಿ ಹೇಳಿ.
ಬೇಕು water plates.
Okay, bike ride through ಬಂದು ಸುಸ್ತಾಗ್ ಕೂತಿರೋ ಅಂಬರೀಶ್ ಅವರು.
ಅಣ್ಣ, ನಿಂದಣ್ಣ. ಪ್ಲೇನ್ ದೋಸೆ.
आपको क्या चाहिए? ಇಡ್ಲಿ. ಅಂಡ್ you? ನೀನ್ ಆಕ್ಚುಲಿ ಆರ್ಡರ್ ಮಾಡಿದ ಇಡ್ಲಿ ಇಲ್ಲಿ ತಿಂತಿದ್ದಾರೆ. ಯಾವ ತರ ನಗ್ತೀರಾ? ನಾವು ಜಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು, ಓಕೆ, ಜಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಟಿದೀವಿ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ಗೆ. ಈ ಡೆಸ್ಟಿನೇಷನ್ ಮಧ್ಯದಲ್ಲಿ ಸ್ವಲ್ಪ ಸೀಟಿಂಗ್ ಅರೇಂಜ್ಮೆಂಟ್ಸ್ ಚೇಂಜ್ ಮಾಡ್ಕೊಂಡು, ಫ್ರೆಂಡ್ಸ್ ಕಾರ್ ಇದ್ರೆ ಏನೇನೆಲ್ಲ ಡಬ್ಬಾಕ್ಬೋದು ಅಂತ ಹೇಳಿ ಇದರಿಂದ ನೋಡ್ಬೋದು.
ಮುಂದೆ ಸೀಟಲ್ಲಿ ಮೂರು.
Finally here we are, guys.
Hi.
ಅವನ್ ಹೈಟ್ ಪ್ರಾಬ್ಲಮ್ ಈಗ. ಇಲ್ಲಿ ಹಿಂದ್ಗಡೆ ಒಂದು ವಾಯ್ಸ್ ಬರ್ತಾ ಇದೆ ಗೈಸ್. ಅವನು 6 ಇಲ್ಲ, 5'11. ಕೆಲವೊಬ್ರಿಗೆ ತಮ್ಮ ಹೈಟಿನ್
ಹಾ, ಇದು ಆಕ್ಚುಯಲ್ ಪಾಯಿಂಟ್ ಮಾತಾಡು.
ನನ್ನ ಸೈಲೆನ್ಸ್ ಬಹಳ ಹೇಳ್ತು ಅಂತ ತಿಳ್ಕೊತೀನಿ.
ಹಾ.
ಹಿಂದೆ ಕಿತ್ತಾಡ್ತಿರೋದ್ ಕೇಳಿಸ್ಕೊತಿದ್ರಾ? ಅದ್ ಬೇರೆ ಯಾರು ಅಲ್ಲ, ದಿಮಾಕ್ಲಾಡಿ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಓಕೆ, ಮುಂದೆ ಸಿಗುವ. ಗೈಸ್, ಪ್ರೆಸೆಂಟ್ಲಿ ಇವಾಗ ನಾವಿರೋದು ಮೈಸೂರಲ್ಲಿ. Just because we couldn't reach Srirangapatna on time, temple ಟೈಮಿಂಗಿಗೆ ಹೋಗೋಕ್ಕಾಗದೇ ಇರೋ ಕಾರಣಕ್ಕೆ ನಾವು ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಇವಾಗ ಮೈಸೂರಿಂದ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟದ ಹತ್ರಕ್ಕೆ ಹೋಗ್ತಾ ಇದೀವಿ. ಮುಂದೆ ಸಿಗುವ.
ಮುಂಜಾನೆ ಮಂಜಲ್ಲಿ, ಮುಸ್ಸಂಜೆ ತಿಳಿತಂಪಲ್ಲಿ, ಓ ಒಲವೇ ನೀನಲ್ಲಿ, ಹುಡುಕಾಟ ನಿನಗಿನ್ನಲ್ಲಿ, ನನ್ನೆದೆಯೊಳಗೆ ನೀಳಿದು ಜಡಮನದ ಮೌನ ಮುರಿದು.
ನಾವೆಲ್ಲರೂ ಯಾಕೆ ಇಷ್ಟು ತೈಕೊಂಡಿದೀವಿ ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಸ್ನೋಫಾಲ್, ಸಕ್ಕತ್ತಾಗಿದೆ. Must visit please.
ಓಹೋ, ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವ್ರು ಸ್ವಲ್ಪ ಟೈಮ್ಸ್ ಇವರಿಗೆ ಚಳಿ, ವೆದರ್ ಚೆನ್ನಾಗಿದ್ದಾಗ, ಪಕ್ಕದಲ್ಲಿ ಹುಡುಗಿ ಇಲ್ಲದೆ ಇದ್ದಾಗ ಕೂಗ್ರಾಗ್ತಾರೆ ಅಂತೆ. ಅದೇ ತರ ಈ ಮನುಷ್ಯ ಕೂಡ.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೆ?
ರೇನ್ ಜಾಕೆಟ್ಸ್ ಎಲ್ಲ ಕಾರಲ್ಲಿ ಬಿಟ್ಟು ಬಂದಿದ್ದಾರೆ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಎಲ್ಲ ಕಾರಲ್ಲಿ ಬಿಟ್ಟು ಬಂದಿದ್ದಾರೆ. ಅವನಿಗೆ ಪೋಸ್ ಕೊಡೋದು, ಮಾತಾಡೋದು. ಗೋಪಾಲ್ ಸ್ವಾಮಿ ಬೆಟ್ಟದ ಹತ್ರ ಪಿಟ್ ಸ್ಟಾಪ್ಗೋಸ್ಕರ ತಗೊಂಡಿದ್ ಬಜ್ಜಿ. ಸಾರಿ ಗೈಸ್, ಖಾಲಿಯಾಗಿದೆ. ತೋರ್ಸಕ್ಕೆ ಅಂತ ಬಂದೆ, ಅಷ್ಟ್ರಲ್ಲಿ ಖಾಲಿ ಮಾಡ್ಬಿಟ್ರು. ಅಷ್ಟು ಬಕ್ಕಾಸುರು ನನ್ನ ಮಕ್ಕಳು. ಅದ್ ನನ್ನ ಕೈಗೆ ಬರೋಷ್ಟೊತ್ತಿಗೆ ಹರ್ಕೊಂಡು ಹೋಗಿದೆ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಇದೆಲ್ಲ ವ್ಲಾಗ್ನಾಗ ಬರ್ಬೇಕು. ಶ್ರೇಯ
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದು.
ಸ್ವಾ.
ಇವಳು ಆಕ್ಚುಲಿ ಇವತ್ತು ಒಂದು ಹಾಯಾಬುಸಾನ ಡ್ರೈವ್ ಮಾಡ್ಕೊಂಬಂದ್ಲು. ಸೊ ಹಂಗಾಗಿ ಈ ಅವತಾರದಲ್ಲಿದ್ದಾಳೆ. ಸ್ವಲ್ಪ ಶಾಕ್ ಆಗ್ಬೇಡಿ. ಓಕೆ ಓಕೆ, ನಮ್ಮ ಇವತ್ತಿನ ಸೆಕೆಂಡ್ ಸ್ಪಾಟ್ ಬಂದ್ಬಿಟ್ಟು ನಂಜನಗೂಡು ಆಗಿತ್ತು. ನಂಜುಂಡೇಶ್ವರನ ದರ್ಶನ ಆದ್ಮೇಲೆ ಇವಾಗ ಹೊಸ ಡ್ರೈವರ್ನ ನೇಮಕರಣ ಮಾಡ್ಕೊಂಡಿದೀವಿ. ಈ ಡ್ರೈವರಿಗೆ ಡ್ರೈವಿಂಗ್ ಅಷ್ಟು ಮಟ್ಟಕ್ಕೆ ಬರಲ್ಲ, ಸೊ ಆಕ್ಚುಲ್ ಡ್ರೈವರ್ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಂಡ್ ಹಳೆ ಫೇಸ್ ಈ ಕಡೆ.
ಈ ಕಡೆಗೆ ಮೆಲ್ಲ ಕ್ಲಚ್ ಹಿಡ್ಕ,
ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಬ್ರೇಕ್ ಹಾಕು, ಮೂರನೇ ಗೇರಿಗೆ ಹಾಕು, ಬ್ರೇಕ್ ಮುಂದಕ್ಕೆ ಅಷ್ಟೇ, ಸ್ವಲ್ಪ ಬ್ರೇಕ್ ಅಷ್ಟೇ, ಟಚ್ ಮಾಡಷ್ಟೇ.
ನಮ್ ವಿಶ್ವ ಇವತ್ ನಮ್ ವ್ಲಾಗ್ ಸ್ಟಾರ್ಟ್ ಆಗಿದೆ ಅವನಿಂದ.
ಕೊಡು, ಎಕ್ಸಿಲೇಟರ್ ಕೊಡು, ಎಕ್ಸಿಲೇಟರ್ ಕೊಡು, ಲೆಫ್ಟಿಗೆ ಹಾಕ, ಹಾಕ ಲೆಫ್ಟಿಗೆ.
ಅಂಡ್ here comes
ಎರಡನೇ ಗೇರಿಗೆ ಹಾಕು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಡಿ ನಡಿ ನಡಿ, ಹೋಗು
Amaresh Hiremath ಅವರು, ಅವ್ರ ಬೈಕ್ ಮೇಲೆ ಬರ್ತಾ ಇದ್ರೆ ಆಕ್ಚುಲ್ ಆಗಿ.
ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಸೊ ಕಾರಿಗೆ ಇವಾಗ ಶಿಫ್ಟ್ ಆಗಿದ್ದಾರೆ. ಅವ್ರು ಶಿಫ್ಟ್ ಆಗಿಲ್ಲ, ನಾವು ಶಿಫ್ಟ್ ಮಾಡ್ಸಿದೀವಿ. Here is ನಾವು. ಅಂಬರೀಶ್ ಅವರೇ, ಸ್ವಲ್ಪ ನಿಮ್ಮ ನಗು ಮುಖ ತೋರಿಸಿ. ಜುಬ್ರತೆಲ್ಲ
ನನ್ ಬಿಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಎಲ್ರು ನೋಡಾಗಿದೆ, ಮುಖ ತೋರಿಸಿ, ಹಾಯ್ ಹೇಳಿ. ನಮ್ ಜನ ನಿಮ್ಮನ್ನ ನೋಡೋದಕ್ಕೆ ತುಂಬಾ ವೇಟ್ ಮಾಡ್ತಿರ್ತಾರೆ. ಲೈಬ್ರರಿ ಮುಂದೆಲ್ಲ ಬಂದು ಕಾಯ್ತಿರ್ತಾರೆ ನಿಮ್ಗೋಸ್ಕರ.
ಗಾಯ್ಸ್, ಮಂಜಣ್ಣನ ಡ್ರೈವಿಂಗು ಎಲ್ಲ ನಿದ್ದೆ ಹೋಗ್ಬಿಟ್ಟಿದ್ದಾರೆ ನೋಡ್ರಿ. ಫುಲ್ ನಿದ್ದೆ ಎಲ್ಲ. ಅಷ್ಟು ಪೀಸಾಗಿ ಓಡಿಸ್ತಿದ್ದಾರೆ ಅಂತ.
ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇದು ಇತ್ತೀಚೆಗೆ ಫೇಮಸ್ ಆಗ್ತಿರುವಂತ place. You can see how good it is. ಇದು ಮೇನ್ ಎಂಟ್ರೆನ್ಸ್ ಅಂಡ್ ಇದೇ ಅ ಫೇಮಸ್ ಸ್ಟೋನ್ ಚಾರಿಯಟ್. ಇಲ್ಲಿದ್ದಾರೆ ನನ್ನ ಯಾವುದಕ್ಕೂ ಯೂಸೇ ಆಗದಿರೋಂಥ ಫ್ರೆಂಡ್ಸ್. ಅವ್ರು ಏನೋ ದೊಡ್ಡದಾಗಿ ಕಿತ್ತಾಕ್ಬಿಡ್ತೀನಿ ಅನ್ನೋ ಲೆವೆಲ್ಗೆ ತಗೊಂತಿರೋ ಫೋಟೋಸ್. ಓಕೆ, ಸುಹಾಸ್ ಅವರೇ, ನಿಮ್ಮ ಬೆಳಿಗ್ಗೆಯಿಂದ ಇಲ್ಲಿ ತನಕ ಜರ್ನಿ ಬಗ್ಗೆ ಏನು ಹೇಳ್ತೀರಾ?
ನೀರು ಕುಡಿಬಾರ್ದಂತ. ಗಾಯ್ಸ್, ನಮ್ ಕಾರಲ್ಲಿ ಯಾರು ಡ್ರೈವರ್ ಇಲ್ಲ, ಡ್ರೈವರ್ ನಾನು ಓನರು. ನನ್ನ ಗಾಡಿಗೆ ಯಾರು ಡ್ರೈವ್ ಮಾಡ್ತಿಲ್ಲ, ನಾನು ಒಬ್ಬನೇ ಓಡಿಸ್ಬೇಕು. ಬೆಳಗ್ಗೆಯಿಂದ ಸುಸ್ತಾಗ್ಬಿಟ್ಟಿತ್ತು. ಇಷ್ಟೋ ತನಕ ಆದ್ಮೇಲೆ ಮಂಜಣ್ಣ ಧೈರ್ಯ ಮಾಡ್ಬಿಟ್ಟು ಮಂಜಣ್ಣ ಹೊಡಿತೀಯ ಅಂತ ಅಂದ್ಬಿಟ್ಟು 50 ಕಿಲೋಮೀಟರ್ ಮಂಜಣ್ಣ ಹೊಡೆದಿದ್ದಾರೆ. ತುಂಬಾ ಖುಷಿಯಾಗಿದೆ. ಮಂಜಣ್ಣಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.
ಓಕೆ, ವಿಶ್ವಾಸ್ ಅವರೇ, ನಿಮ್ಮ
ನಿನ್ ಟ್ರಿಪ್ ಅಂತೂ ಪ್ಲಾನ್ ಆಗ್ಲಿಲ್ಲ ನೋಡಕ್ ಕರೆಕ್ಟ್ ಆಗಿ.
ಗೈಸ್, ಏನಂದ್ರೆ ಇವಾಗ ಟ್ರಿಪ್ ಹಾಕಿದ್ದೆ ಒಂದು, ಬಂದು ನಡೀತಿರೋದೇ ಒಂದು. ಅಂದ್ರು ನೈಟ್ ಮೇಲ್ಕೋಟೆ ಪುಳಿಯೋಗರೆ ನಂದೇ ಪಾರ್ಟಿ ಅಂತ ಹೇಳಿದಾಳೆ. ಓಡಿಸಿದ್ರೆ ಮುಗೀತು ಅಲ್ಲಿ ಟ್ರಿಪ್. ಯಾರು ಫೋಟೋ ತೆಗಿತಿದ್ದೀನಿ?
ಎಂತ ಗೊತ್ತಾ ಗೈಸ್, ಡ್ರೈವರಿಗೆ ಡೈರೆಕ್ಷನ್ಸ್ ಗೊತ್ತಿಲ್ಲ. ಸೊ ನಾನು I have to guide in both ways ಎಲ್ಲ. ಸೊ ನನಗೆ ಸ್ವಲ್ಪ ಕಷ್ಟ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಅಲ್ಲೇ ಕಿಚ್ ಕಿಚ್ ಯಾವ ಹೊಡ್ದ ನೋಡ್ಕೆ. ಅರ್ಪಿತಾ ಅವರೇ, ನಿಮ್ಮ
ಅನಿಸಿಕೆಗಳೇನು? ಯಾಕಾರ ಬಂದಾಗಿದ್ಯಾ? ಯಾವ lot of memories.
At the end of the day ನನಗೊಂದು ಮೆಸೇಜ್ ಬರುತ್ತೆ ಗೈಸ್, ಅಕ್ಕ, these were beautiful memories I had, thank you, it was enjoyful moment.
ಯಾವ ರೀಸೆಂಟ್ ಆಗಿಂದ ಬರ್ತೈತಾ? ಫಸ್ಟ್ ಇಯರ್ ಅಂತ ಬರ್ತೈತೆ, ಕಾಮನ್ ಔಟ್ ಅವೆಲ್ಲ. ಅವೆಲ್ಲ ಹೇಳ್ಕೊಂಡಷ್ಟು ದೊಡ್ಡವಲ್ಲ ಈಗ.
Oh shit. Okay, actual thing ಏನಂದ್ರೆ ಇವ್ರ ಮೂವರ್ದು ಮುಗಿಯದ ಕತೆ. Move to other part of our journey. ಈ ಮೂವರ ಕತೆ. ಇವರು 1000 ಫೋಟೋಸ್ ತಕೊಂಡ್ರು, 1000 ಫೋಟೋಸ್ ಕೊಟ್ರು. ಓಕೆ ಗೈಸ್, ಇಲ್ಲಿ ಸ್ಲೈಟ್ ಆಗಿ ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ ಅಂಡ್ ನಮ್ಮ ಫೋಟೋಗ್ರಾಫರ್
ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಅಕ್ಕೋ, ನಿನಗೆ ಇದೆಲ್ಲ ಅರ್ಥ ಆಗುದಿಲ್ಲ, ಸುಮ್ನಿರು.
ಯಾಕೆ?
ಲವ್ ಮಾಡ್ತಾವನೆ ಅವಳನ್ನ. ಗಂಡ ಬಿಟ್ಬಿಡವನಲ್ಲ.
ಇಲ್ಲಿ ಕದ್ದು ಮುಚ್ಚಿ ಮಾಡ್ತಿರೋ ಒಂದು ವಿಡಿಯೋ ಇದೆ. Just wait and watch. ಮುದ್ದಾದ ಹೆಂಡತಿಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರೋ ಕರಿ.
ಹೀರೋಯಿನ್ ಫಸ್ಟ್ ಮಹಾನಟಿ ಹೀರೋ ಮಹಾನಟಿ ಸೇರ್ಬಿಡೋದೇ ಈಗ.
ಗಾಯ್ಸ್, ಇಲ್ಲಿಗೆ ನಮ್ದು ಒನ್ ಡೇ ಟ್ರಿಪ್ ಮುಗೀತು. ಫುಲ್ ಸುಸ್ತಾಗಿ ಯಾವ ರೇಂಜಿಗೆ ಮಲಗಿದ್ದಾರೆ ಅಂತ ನೋಡಿ.